ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಗೆ ಬೆಳಕನ್ನ ಕೊಡ್ತಕ್ಕಂಥದ್ದು ಸೂರ್ಯ. ಸೂರ್ಯನ ಮಧ್ಯದಲ್ಲಿ ಆ ಪರಮೇಶ್ವರಿ ಇರ್ತಾಳೆ, ಭಾನುಮಂಡಲ ಮಧ್ಯಗ ಅಂತ ಹೇಳ್ತೀವಿ. ಅಂತಹ ಸೂರ್ಯನ ಆರಾಧನೆಯನ್ನು ಪ್ರತಿಯೊಬ್ಬರು ಪ್ರತಿದಿನ ತಪ್ಪದೆ ಮಾಡ್ಕೊಳ್ಬೇಕು ನೋಡಿ. ಕಣ್ಣಿಗೆ ಕಾಣಿಸೋ ದೇವರು ಅಂತಂದ್ರೆ, ಪ್ರಪ್ರಥಮ ದೇವರು ಅಂತಂದ್ರೆ ತಂದೆ ತಾಯಿಯರನ್ನ ಬಿಟ್ರೆ ನಮ್ಗೆ ಪ್ರಕೃತಿ. ಪ್ರಕೃತಿಯಿಂದನೇ ನಾವು ಬದುಕಿರ್ತಕ್ಕಂಥದ್ದು. ಗಿಡ ಮರಗಳಿರ್ಬೋದು, ಸೂರ್ಯ ಚಂದ್ರರಿರ್ಬೋದು, ಆಕಾಶ ಇರ್ಬೋದು, ಭೂಮಿ ಇರ್ಬೋದು, ಅಂದ್ರೆ ಪಂಚಭೂತಗಳು ಏನಿದೆ ಅದ್ರಿಂದನೇ ನಾವು ಇವತ್ತು ಬದುಕ್ತಾ ಇರೋದು. ಹೊರಗಡೆನೂ ಪಂಚಭೂತಗಳಿದಾವೆ, ನಮ್ಮ ಒಳಗಡೆನೂ ಪಂಚಭೂತಗಳಿರೋದ್ರಿಂದನೇ ನಾವು ಬದುಕ್ತಾ ಇದೀವಿ. ಹಾಗಾಗಿ ಪ್ರತಿದಿನ ಸೂರ್ಯ ನಮಸ್ಕಾರವನ್ನ ಮಾಡಿ. ರಥಸಪ್ತಮಿ ಬಂತು, ಈ ರಥಸಪ್ತಮಿಯ ದಿನ ಸೂರ್ಯನನ್ನ ಆದಷ್ಟು ಆರಾಧನೆ ಮಾಡಿ. ಮಾಘ ಮಾಸದಲ್ಲಿ ಸೂರ್ಯನ ಆಶೀರ್ವಾದ ತಗೊಳ್ಳೋದಿದೆಯಲ್ಲ, ಅದ್ಭುತವಾದ ಆರೋಗ್ಯವನ್ನ ಪಡ್ಕೊಳ್ಬೋದು, ಯಶಸ್ಸನ್ನ ಪಡಿಬೋದು, ಜಯವನ್ನ ಗಳಿಸ್ಬೋದು. ಸಾಕ್ಷಾತ್ತು ಶ್ರೀರಾಮಚಂದ್ರನಿಗೆ ಯುದ್ಧದಲ್ಲಿ ಸ್ವಲ್ಪ ಗಾಬರಿ ಆದಾಗ, ಏನೀಗ ಆಗ್ತಾ ಇದೆ ಅಂತ ಯೋಚನೆ ಬಂದಾಗ ಅಗಸ್ತ್ಯ ಮುನಿಗಳು ಬಂದು ಆದಿತ್ಯ ಹೃದಯವನ್ನ ರಾಮನಿಗೆ ಉಪದೇಶ ಮಾಡಿರ್ತಕ್ಕಂಥದ್ದು. ಸೂರ್ಯನನ್ನ ಆರಾಧನೆ ಮಾಡುವ ಆದಿತ್ಯ ಹೃದಯ ಅಂದ್ರೆ, ಆದಿತ್ಯ ಅಂತಂದ್ರೆ ಸೂರ್ಯ, ಆದಿತ್ಯ ಹೃದಯ, ಸೂರ್ಯನ ಹೃದಯ ಸ್ತೋತ್ರವನ್ನ ಹೇಳು, ಸೂರ್ಯನನ್ನ ಆರಾಧನೆ ಮಾಡು ಅಂತ ಹೇಳಿ ಉಪದೇಶವನ್ನ ಮಾಡಿ, ಈಗ ತಗೋ ಬಿಲ್ಲು ಅಂತ ಹೇಳಿ, ಬಾಣವನ್ನ ಹೂಡು, ಯುದ್ಧವನ್ನ ಮಾಡು ಅಂತ ಹೇಳಿ ಹುರಿದುಂಬಿಸಿರ್ತಕ್ಕಂಥದ್ದು. ಅಂದ್ರೆ ಯಾವಾಗ ಮನುಷ್ಯ ಕುಗ್ಗೋಗ್ತಾ ಇರ್ತಾನೋ, ಆರೋಗ್ಯದ ಸಮಸ್ಯೆಯಿಂದ, ಹಣಕಾಸಿನ ಸಮಸ್ಯೆಯಿಂದ, ಶತ್ರು ಬಾಧೆಯಿಂದ ಕುಗ್ಗೋಗ್ತಾ ಇರ್ತಾನೋ, ಶತ್ರುವನ್ನ ಸೋಲ್ಸಕ್ಕಾಗೋದಿಲ್ಲ, ಶತ್ರುವಿಂದ ವಿಪರೀತ ಕಷ್ಟ ಆಗ್ತಾ ಇದೆ, ನಮ್ಗೆ ಯಾವ್ದ್ರಲ್ಲೂ ಜಯ ಸಿಗ್ತಾ ಇಲ್ಲ, ಯಶಸ್ಸು ಸಿಗ್ತಾ ಇಲ್ಲ, ಪ್ರಗತಿ ಸಿಗ್ತಾ ಇಲ್ಲ, ಅಭ್ಯುದಯ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಬರೀ ನೋವು, ಬರೀ ಸೋಲು, ಬರೀ ಕಷ್ಟ ಅಂತ ಅನ್ಕೊಳ್ತಾ ಇರ್ತಕ್ಕಂಥವ್ರು ಎಲ್ಲರೂ ಸಹ ಪ್ರತಿದಿನ ಸೂರ್ಯನಿಗೆ ಅರ್ಘ್ಯವನ್ನ ಕೊಟ್ಟು ಸೂರ್ಯ ಅಷ್ಟಕ ಸ್ತೋತ್ರವನ್ನ ಹೇಳಿ, ಅಥವಾ ಸೂರ್ಯನ ದ್ವಾದಶ ನಾಮಗಳನ್ನ ಹೇಳಿ, ಅಥವಾ ಆದಿತ್ಯ ಹೃದಯವನ್ನ ಹೇಳಿ. ಯಾರು ಇದರಲ್ಲಿ ಯಾವುದಾದ್ರೂ ಒಂದನ್ನು ಮಾಡುವಂತಹ ಅಭ್ಯಾಸವನ್ನ ಇಟ್ಕೊಳ್ತಾರೋ ಅವರು ಆರೋಗ್ಯವಾಗಿರ್ತಾರೆ, ಕಣ್ಣಿನಲ್ಲಿ ಕಾಂತಿ ಬರುತ್ತೆ, ಕಣ್ಣಿನ ಸಮಸ್ಯೆಗಳೆಲ್ಲವೂ ದೂರ ಆಗುತ್ತೆ, ತಂದೆ ಕಡೆಯಿಂದ ಬರ್ಬೇಕಾಗಿರ್ತಕ್ಕಂಥ ಆಸ್ತಿ ಬರುತ್ತೆ, ತಂದೆಯ ಒಡನಾಟ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಸೂರ್ಯ ಗ್ರಹಗಳ ರಾಜ. ಹಾಗಾಗಿ ಸೂರ್ಯನ ಆರಾಧನೆ ಮಾಡೋದ್ರಿಂದ ಆಸ್ತಿ ವಿಚಾರದಲ್ಲಿರಬಹುದು, ಆರೋಗ್ಯದ ವಿಚಾರದಲ್ಲಿರಬಹುದು, ಶತ್ರು ನಾಶ ಮಾಡೋದಕ್ಕಿರಬಹುದು, ತುಂಬಾ ಒಳ್ಳೆಯ ಒಂದು ಫಲವನ್ನ ಕೊಡ್ತಕ್ಕಂಥದ್ದು. ಸೂರ್ಯ ನಮಗೆ ಬೆಳಕನ್ನ ಕೊಡೋದ್ರ ಜೊತೆಗೆ ನಮ್ಮ ಶರೀರವನ್ನ ಸುಸ್ಥಿತಿಯಲ್ಲಿ ಇಡೋದಕ್ಕೆ ಆಶೀರ್ವಾದ ಮಾಡ್ತಕ್ಕಂಥದ್ದು. ಈ ಶರೀರ ಆರೋಗ್ಯವಾಗಿರ್ಬೇಕು, ಮೂಳೆಗಳು ಬಲವಾಗಿರ್ಬೇಕು, ನರಗಳು ಚೆನ್ನಾಗಿ ಕೆಲಸ ಮಾಡ್ಬೇಕು, ನಾವು ದಿನಗಟ್ಲೆ ಓಡಾಡ್ಕೊಂಡು ಕೆಲಸ ಮಾಡ್ಬೇಕು, ವಯಸ್ಸಾಗ್ತಾ ಇದ್ರು ಆಯಸ್ಸು ಮುಗಿತಾ ಇದ್ರು ನಾವು ಆರೋಗ್ಯವಾಗಿ ಇರ್ಬೇಕು ಅಂತ ಅನ್ನೋದಾದ್ರೆ ಸೂರ್ಯನ ಆಶೀರ್ವಾದ ಬೇಕು, ಸೂರ್ಯನ ಅಂಶ ನಮ್ಮ ಜೊತೆಲಿ ಇರ್ಬೇಕು. ಹಿಂದಿನ ಕಾಲದಲ್ಲೆಲ್ಲ ನೋಡಿ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಹೊರಗಡೆನೆ ಜಾಸ್ತಿ ಸಮಯವನ್ನ ಕಳೀತಾ ಇದ್ರು.
ಅವ್ರಿಗೆ ಯಾವುದೇ ರೀತಿಯ ಕಾಯಿಲೆಗಳು ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ಸೂರ್ಯನ ಅನುಗ್ರಹ ಇರ್ತಿತ್ತು. ಸೂರ್ಯನ ಕಿರಣಗಳಿಂದ ವಿಟಮಿನ್ ಡಿ ಅಂತ ನಾವೇನ್ ಹೇಳ್ತೀವಿ, ನ್ಯಾಚುರಲ್ ಆಗಿ ಸಿಗ್ತಾ ಇತ್ತು. ಅದನ್ನು ಗಟ್ಟಿ ಮುಟ್ಟಿಯಾಗಿ ಬದುಕ್ತಾ ಇದ್ರು. ಇವತ್ತು ನಾವೆಲ್ಲ AC ರೂಮಲ್ಲಿ ಕೂತ್ಕೊಂಡು, ಒಳಗಡೆನೆ ಕೂತ್ಕೊಂಡು ಕಾಯಿಲೆಗಳ ಗೂಡಾಗ್ಬಿಟ್ಟಿದೆ ಈ ಶರೀರ. ಎಲ್ಲಾ ಕೆಲಸಗಳು ಕೂತ್ಕೊಂಡು ಒಳಗಡೆ ಮಾಡ್ತಕ್ಕಂಥದ್ದೇ, ಹೊರಗಡೆ ಓಡಾಡ್ತಕ್ಕಂಥ ತುಂಬಾ ಕಡಿಮೆ ಆಗ್ತಾ ಇದೆ. ಮಕ್ಕಳು ವಿದ್ಯಾಭ್ಯಾಸ ಇರ್ಬೋದು, ಕೆಲಸಗಳಿರ್ಬೋದು, ಯಾವುದೇ ಒಂದು ಕೆಲಸ ನೋಡಿ ಒಳಗಡೆ ಕೂತು ಮಾಡೋಂಥದ್ದು. ಈಗ ಕಷ್ಟಪಟ್ಟು ಆಚೆ ಮಾಡಕ್ಕೆ ಯಾರಿಗೂ ಇಷ್ಟ ಆಗೋದಿಲ್ಲ. ಆದ್ರಿಂದ ಅದು ಏನು ಮಾಡಕ್ಕಾಗಲ್ಲ, ಒಪ್ಕೊಳ್ಳೇಬೇಕಾಗುತ್ತೆ ಅಂತಹ ಸ್ಥಿತಿಗತಿಗಳು ಇವಾಗಿರ್ತಕ್ಕಂಥದ್ದು. ಆದ್ರೆ ಇದೊಂದು ಸೊಲ್ಯೂಷನ್ ಇರುತ್ತಲ್ಲ, ಬೆಳಗ್ಗೆ ಎದ್ದು ಸೂರ್ಯನ ಬೆಳಕಿನಲ್ಲಿ ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಅರ್ಘ್ಯವನ್ನು ಕೊಟ್ಟು ಸೂರ್ಯ ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು, ಹಾಗೆ ಸ್ವಲ್ಪ ಹೊತ್ತು ಸೂರ್ಯನ ಒಂದು ಕಿರಣಗಳಿಗೆ ಮೈಯೊಡ್ಡತಕ್ಕಂಥದ್ದು, ಒಂದು ಅರ್ಧ ಗಂಟೆ ವಾಕ್ ಮಾಡ್ತಕ್ಕಂಥದ್ದು, ಈ ರೀತಿ ಮಾಡಿ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು. ರಥಸಪ್ತಮಿಯ ದಿನ ತಪ್ಪದೆ ನೀವು ಇದರಲ್ಲಿ ಯಾವ್ದಾದ್ರೂ ಒಂದು ಮಾಡಿ, ಅಥವಾ ದಿನಾ ಇದನ್ನ ಮಾಡ್ತಾ ಹೋಗಿ. ಆದಿತ್ಯ ಹೃದಯ ಹೇಳ್ಕೊಡ್ತಕ್ಕಂಥದ್ದು antarmana ದಲ್ಲಿ ತರಗತಿ ನಡೀತಾ ಇದೆ. ಒನ್ ಡೇ ವರ್ಕ್ಶಾಪ್ ಇದು, ಅರ್ಥ ಸಮೇತ ಆದಿತ್ಯ ಹೃದಯವನ್ನು ಹೇಳ್ಕೊಡತಕ್ಕಂಥದ್ದು, ಜೊತೆಗೆ ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು. ಈಗ ಹೇಳಿರ್ತಕ್ಕಂಥ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು, ಹಣದ ಸಮಸ್ಯೆ ಇರ್ಬೋದು, ಕಣ್ಣಿನ ತೊಂದರೆಗಳಿರ್ಬೋದು, ಅಥವಾ ಆಸ್ತಿ ವಿಚಾರದಲ್ಲಿರ್ಬೋದು, ಅಥವಾ ಬಿಸ್ನೆಸ್ಸು ಉದ್ಯೋಗದಲ್ಲಿ ಸೋಲು ಅನ್ನೋದು, ತೊಂದರೆ ಅನ್ನೋದು ಇದ್ರೆ ಪ್ರಗತಿ ಬೇಕು, ಯಶಸ್ಸು ಬೇಕು, ಜಯ ಬೇಕು ಅನ್ನೋರೆಲ್ಲರೂ ಸಹ ಆದಿತ್ಯ ಹೃದಯವನ್ನು ಕಲ್ತ್ಕೊಳ್ಬೇಕು. ಅಷ್ಟು ಅದ್ಭುತವಾದ ಒಂದು ವಿಚಾರ ಇರುತ್ತೆ. ಶ್ಲೋಕಗಳನ್ನ ಹೇಳ್ಕೊಡೋದು, ಅರ್ಥವನ್ನ ತಿಳಿಸೋದು, ಅದಕ್ಕೆ ಹಾಗೆ ಧ್ಯಾನವನ್ನ ಮಾಡಿಸ್ತಕ್ಕಂಥದ್ದು, ಇರ್ತಕ್ಕಂತಹ ಒಂದು ಯಾವ ತೊಂದರೆ ಇದೆಯೋ ಅದನ್ನ ನಿವಾರಿಸುವಂತಹ ಧ್ಯಾನವನ್ನ ಮಾಡಿಸ್ತಕ್ಕಂಥದ್ದು. ಆ ಧ್ಯಾನದಲ್ಲಿ ಆ ತೊಂದರೆಗಳು ನಿವಾರಣೆ ಆಗ್ಬಿಡುತ್ತೆ. ಅಷ್ಟು ಅದ್ಭುತವಾಗಿ ತರಗತಿಗಳಿರುತ್ತೆ. ಒಂದು ದಿನದಲ್ಲಿ ತಗೊಳ್ತಕ್ಕಂಥದ್ದು. ಇದೇ ರಥಸಪ್ತಮಿಗೆ ನಾವು ಈ ಆದಿತ್ಯ ಹೃದಯ ಹೇಳ್ಕೊಡ್ತಕ್ಕಂಥ ಕಾರ್ಯಾಗಾರವನ್ನ ನಡೆಸ್ತಕ್ಕಂಥದ್ದು. ಯಾರಿಗೆಲ್ಲ ಈ ತರದ ಸಮಸ್ಯೆಗಳಿರುತ್ತೆ ಅವರೆಲ್ಲರೂ ಸಹ ಭಾಗವಹಿಸಿ ಅದರ ಅನುಭವವನ್ನು ಪಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಆದಿತ್ಯ ಹೃದಯ ಹೇಳೋದಕ್ಕೆ. ಸೂರ್ಯನ ಎಷ್ಟೊಂದು ವಿಚಾರಗಳು ನಮ್ಗೆ ಗೊತ್ತೇ ಇರ್ಲಿಲ್ವಲ್ಲ ಅನ್ನೋದು ನಿಮ್ಗೆಲ್ಲ ಅವಾಗ ಗೊತ್ತಾಗುತ್ತೆ. ಮತ್ತೆ antarmana ದಲ್ಲಿ ಅದ್ಭುತವಾದ ಶಕ್ತಿ ಅಮ್ಮನವರ ಕೃಪೆಯಿಂದ ಇರ್ತಕ್ಕಂಥದ್ದು. ಪ್ರತಿಯೊಂದು ಕೆಲಸ, ಪ್ರತಿಯೊಂದು ಮಾತು, ಪ್ರತಿಯೊಂದು ಪರಿಹಾರ ಸಾಕ್ಷಾತ್ ಲಲಿತಾ ಪರಮೇಶ್ವರಿಯಿಂದ, ಗುರುಮಂಡಲದಿಂದ ಆಗ್ತಕ್ಕಂಥದ್ದು. ಯಾವುದೇ ಒಂದು ಡೌಟ್ ಇಲ್ಲ ಅದ್ರಲ್ಲಿ. ಅಮ್ಮನವರ ಅದ್ಭುತವಾದ ಶಕ್ತಿ antarmana ದಲ್ಲಿದೆ. ಸಾಕ್ಷಾತ್ ಅಮ್ಮನವರೇ ಇದನ್ನೆಲ್ಲವನ್ನ ಮಾಡಿಸ್ತಾ ಇರ್ತಕ್ಕಂಥದ್ದು. ಆಕೆಗೆ ಅನಂತ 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 ಧನ್ಯವಾದ. ಪ್ರತಿಯೊಬ್ಬರಿಗೂ ಸಹ ಪರಿಹಾರ ಸಿಗುವಂತಹ ನಿಟ್ಟಿನಲ್ಲಿ ಅಮ್ಮನವರ ಆಶೀರ್ವಾದ ಇದೆ. ಪ್ರಯತ್ನಿಸಿ, ಒಂದು ಸಲ ಭಾಗವಹಿಸಿ ಅದರ ಅನುಭವನ ಪಡ್ಕೊಳ್ಬೋದು. ಕಲಿಕೆ ಅನ್ನೋದು ನಿರಂತರವಾಗಿರ್ಬೇಕು. ಕಲ್ತು ಒಳ್ಳೇದ್ ಮಾಡ್ಕೊಳ್ಬೇಕು. ಚಿಂತೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಯಾವುದಕ್ಕೂ ಚಿಂತೆ ಮಾಡಬೇಡಿ. ಹೇಳಿರ್ತಕ್ಕಂಥ ರೆಮಿಡಿ ಮಾಡ್ಕೊಳ್ಳಿ. ಜೊತೆಗೆ antarmana ದಲ್ಲಿ ತರಗತಿಗಳಲ್ಲಿ ಭಾಗವಹಿಸಿ ನಿಮ್ಮದೇ ವಿಶೇಷವಾದ ಶಕ್ತಿಯಿಂದ, ಇಲ್ಲಿ ಕೊಡ್ತಕ್ಕಂಥ ಶಕ್ತಿಯನ್ನ ಬಳಸ್ಕೊಂಡು ನಿಮ್ಮದೇ ವಿಭಿನ್ನವಾದ ವಿಶೇಷವಾದ ಜೀವನ ಶೈಲಿಯನ್ನ ರೂಪಿಸ್ಕೊಳ್ಳಿ. ಬೇಡ ಬೇಡ ಅಂತ ಕೂತ್ಕೊಂಡ್ರೆ ಅಲ್ಲೇ ಕೂತಿರ್ತೀವಿ. ಯೋಚನೆ ಮಾಡ್ತಾ, ಚಿಂತೆ ಮಾಡ್ತಾ, ನಾಟಕ ಮಾಡ್ತಾ ಕೂತ್ಕೊಂಡಿದ್ರೆ ಅಲ್ಲೇ ಇರ್ತಾರೆ. ಒಂದು ಕಲಿತು ಒಂದು ಒಳ್ಳೇದನ್ನ ಮಾಡ್ಕೊಂಡ್ರೆ ಜೀವನದಲ್ಲಿ ಎಷ್ಟು ಮೇಲಕ್ಕೆ ಹೋಗ್ತಾರೆ, ಎಷ್ಟು ಯಶಸ್ಸನ್ನ ಪಡಿಬೋದು.
ಎಷ್ಟು ಅದ್ಭುತವಾದ ಜೀವನ ನಮ್ಮದಾಗುತ್ತೆ ಅನ್ನೋದು ಅವಾಗ ಅನುಭವಕ್ಕೆ ಬರುತ್ತೆ. ಅನ್ಕೊಳ್ಳೋರು ಅನ್ಕೊಳ್ಳೋರು, ಬೈಕೊಳ್ಳೋರು, ಕೋಪ ಮಾಡ್ಕೊಳ್ಳೋರು, ಆಗಲ್ಲ ಅನ್ನೋರು ಅದೇ ಜೀವನ ಮಾಡ್ತಾ ಇರ್ತಾರೆ. ಅವ್ರದ್ದು ಅದೇ ಆಗೋಗಿರುತ್ತೆ. ಒಂದ್ ಹೆಜ್ಜೆ ಮುಂದೆ ಹೋಗ್ಬೇಕು, ನಮ್ಗೆ ಒಳ್ಳೇದ್ ಮಾಡ್ಕೊಳ್ಬೇಕು ಅನ್ನೋರು ಒಂದು ಆಲೋಚನೆ, ಒಳ್ಳೆ ಯೋಚನೆ ಮಾಡಿ ಒಂದು ಒಳ್ಳೇದನ್ನ ಕಲಿತಾರೆ, ಒಳ್ಳೇದನ್ನ ಮಾಡ್ಕೊಳ್ತಾರೆ. ಅವರೇ ಸ್ವತಃ ಅವರಲ್ಲಿರ್ತಕ್ಕಂಥ ಶಕ್ತಿಯನ್ನ ನೋಡಬಹುದು. ನಾವು ಯಾರನ್ನ ಅಂಡರ್ ಎಸ್ಟಿಮೇಟ್ ಹಾಕಲ್ಲ, ಅವರ ಒಳಗಡೆ ಇರೋ ಶಕ್ತಿಯನ್ನ ತೋರ್ಸ್ಕೊಡ್ತೀವಿ, ಎಂಥದ್ದು ಅದ್ಭುತವಾದ ಶಕ್ತಿ ನಿಮ್ಮಲ್ಲಿದೆ ಅಂತ ಹೇಳಿ. ಅರ್ಥ ಮಾಡ್ಕೊಂಡ್ಮೇಲೆ ಗೊತ್ತಾಗುತ್ತೆ, ಇಷ್ಟು ವರ್ಷ ನಾವು ಇಷ್ಟು ಲೇಟ್ ಮಾಡ್ದ, ಇಷ್ಟು ಯೋಚನೆ ಮಾಡ್ಕೊಂಡು ಕುತ್ಕೊಬೇಕಾಗಿತ್ತ, ಯಾಕೆ ನಮ್ಗೆ ಇಷ್ಟು ಪೆದ್ದತನ ಇತ್ತು ಅಂತ. ಇಷ್ಟು ಜ್ಞಾನ ನಮ್ಮ ಪುರಾಣಗಳಲ್ಲಿದೆ, ಬ್ರಹ್ಮಾಂಡದಲ್ಲಿದೆ, ಎಷ್ಟು ಶಕ್ತಿ ಇಂಥದ್ದು ನಡೀತಾ ಇದೆ antarmana ದಲ್ಲಿ ಅಂತಂದ್ರೆ ಖಂಡಿತ ಬಂದ ಮೇಲೆ ಕ್ಲಾಸಲ್ಲಿ ಕೂತ ಮೇಲೆ ನಿಮ್ಗೆ ಅನುಭವಕ್ಕೆ ಬರುತ್ತೆ, ನಿಮ್ಗೆ ನಂಬಿಕೆ ಬಂದೇ ಬರುತ್ತೆ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನೇ ಮಾತಾಡಿ.